ಫ್ರೆಂಡ್ಸ್, ಈ ಸಮ್ಮರ್ಗೆ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗೋಂಥ ಒಂದು ಫೇಸ್ ಮಾಸ್ಕ್ ತಂದಿದ್ದೀನಿ, ಗೋಲ್ಡನ್ ಫೇಸ್ ಮಾಸ್ಕ್. ಕೇವಲ ಮೂರೇ ಮೂರು ಪದಾರ್ಥ ಬಳಸಿರೋದು ಇದಕ್ಕೆ. ಸೊ ಈ ಸಮ್ಮರ್ಗೆ ನಮ್ಮ ಸ್ಕಿನ್ ಟ್ಯಾನ್ ಆಗೋದು, ಡಿಹೈಡ್ರೇಷನಿಂದ ನಮ್ಮ ಬಾಡಿ ವೀಕ್ನೆಸ್ ಆಗೋದು, ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದು, ಪ್ರತಿಯೊಂದಕ್ಕೂ ಸ್ಕಿನ್ ಮೇಲೆ ಎಫೆಕ್ಟ್ ಬೀಳುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತೊಂದು ಅದ್ಭುತವಾದ ಒಂದು ಫೇಸ್ ಪ್ಯಾಕ್ ತಂದಿದ್ದೀನಿ. ಕೇವಲ 20 ರೂಪಾಯಿ ಇದ್ದರೆ ಸಾಕು ನಿಮ್ಮ ಹತ್ರ. ಈ ಅದ್ಭುತವಾದ ಫೇಸ್ ಪ್ಯಾಕು 20 ರೂಪಾಯಲ್ಲಿ ನೀವು 3ರಿಂದ 4 ತಿಂಗಳು ಇದನ್ನು ಮಾಡ್ಕೊಳ್ಬೋದು. ದಿನ ಬಿಟ್ಟು ದಿನ ಇದು ಮಾಡಿದ್ರೆ ಇನ್ನೂ ಬೆಸ್ಟ್ ಬೆನಿಫಿಟು. ಆಮೇಲೆ ಇದರ ಮೆಷರ್ಮೆಂಟ್ಸು ಪಕ್ಕಾ ಇರಬೇಕು. ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟಿಷ್ಟೇ ಹಾಕಬೇಕು ಅಂತ ಅಷ್ಟಷ್ಟೇ ಹಾಕಿ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಅಕಸ್ಮಾತ್ ಈ ಕಸ್ತೂರಿ ಅರ್ಶಿನ ನಿಮ್ಮ ಹತ್ರ ಇಲ್ಲ ಅಂದರೆ ದಯವಿಟ್ಟು ಅಡುಗೆ ಮನೆ ಅರ್ಶಿನ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಅದು ಸ್ಕಿನ್ ಕಲರ್ ಚೇಂಜ್ ಆಗಲ್ಲ, ಸ್ಕಿನ್ನ ಅರ್ಶಿನದ ಕಲರ್ ಮಾಡುತ್ತೆ. ಸೊ ಇದು ಪಿಗ್ಮೆಂಟೇಷನ್ ಇದ್ರು ಕಮ್ಮಿ ಕಮ್ಮಿ ಸ್ಪಾಟ್ಸ್ ಪಿಗ್ಮೆಂಟೇಷನ್ ಅಂತೀವಲ್ಲ, ಅದಕ್ಕೂ ರಾಮಬಾಣ. ಕಪ್ಪಗಿದ್ದೀವಿ ಅಂದರೆ ಅದಕ್ಕೂ ರಾಮಬಾಣ. ಡಲ್ನೆಸ್ ಇದೆ ಸ್ಕಿನ್ನು ಅಂದರೆ ಅದಕ್ಕೂ ರಾಮಬಾಣ. ಈ ಸನ್ಟ್ಯಾನ್ ಆಗಿದೆ ಈ ಬಿಸಿಲಿಗೆ ಅಂದರೆ 4ರಿಂದ 5 ರೆಮಿಡಿನ ಮಾಡ್ಬೋದು ಈ ಅದ್ಭುತವಾದ ಗೋಲ್ಡನ್ ಫೇಸ್ ಪ್ಯಾಕಿಂದ. ಬನ್ನಿ, ಈ ಗೋಲ್ಡನ್ ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು, ತುಮಕೂರು ಹಚ್ಕೊಂಡ್ಮೇಲೆ ಇದ್ರ ರಿಸಲ್ಟ್, ಇಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ ನಾನು ನಿಮ್ಮ ಜೊತೆ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಇವತ್ತೇ ನನ್ನ ಈ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಾನು ವನಶ್ರೀ ಅವರ ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ ನೋಡಿ. ಸೊ ಇದನ್ನು ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ, ಅರ್ಧ ಚಮಚಕ್ಕಿಂತ ಕಮ್ಮಿ ಇದೆ, ಓಕೆನಾ. ಮತ್ತು ಸ್ವಲ್ಪ ಹಾಲಿನ ಕೆನೆ, ಅದು ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ಇದೆ. ಇಟ್ಟಿರೋಂಥ ತಣ್ಣಗಿರೋ ಮೊಸರು, ಗಟ್ಟಿ ಮೊಸರು. ಇದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, 1ರಿಂದ 2 ಡ್ರಾಪ್. ನೀವು ವಾರದಲ್ಲಿ 4 ದಿನ ಈ ಥರ ಮಾಡ್ಕೊಂಬಂದರೆ ನಿಮಗೆ ಪಿಗ್ಮೆಂಟೇಷನು, ಸ್ಕಿನ್ ಡಾರ್ಕ್ನಿಂಗು ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಕ್ಬಿಡುತ್ತೆ ನೋಡಿ. ಕೈಗೆ, ಕಾಲಿಗೆ, ಮುಖಕ್ಕೆ ಪ್ರತಿಯೊಂದಕ್ಕೂ ಹಚ್ಕೊಳ್ಬೋದು ಇದನ್ನು, ಓಕೆನಾ. ಬನ್ನಿ, ಇದು ಮಾಡೋದು ಯಾವ ರೀತಿ ಇಲ್ಲಿ ನೋಡಿ. ಈ ಗೋಲ್ಡನ್ ಫೇಸ್ ಪ್ಯಾಕ್ನ ನೀವು ವಾರಕ್ಕೆ ಮೂರು ದಿನ ಅಥವಾ 4 ದಿನ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಆಮೇಲೆ ನೋಡಿ, ತಿನ್ನಾಗಿರಬೇಕು, ಯಾವುದೇ ಕಾರಣಕ್ಕೂ ತಿಕ್ಕಾಗಿ ಹಾಕಬೇಡಿ ಪ್ಯಾಕ್ನ, ಓಕೆನಾ. ನಿಮ್ಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆ ಅನಿಸ್ತಾ ಇದೆಯೋ ಅಲ್ಲೆಲ್ಲ ಹಾಕ್ಕೊಳ್ಳಿ. ಎಲ್ಲೆಲ್ಲಿ ಡಲ್ನೆಸ್ ಇದೆ, ವರ್ಕಿಂಗ್ ಲೇಡೀಸ್ಗೂ ಅಷ್ಟೇ, ಕೆಲಸದಿಂದ ಬಂದಮೇಲೆ ಸಂಜೆ ಒಂದು 10 ನಿಮಿಷ ಈ ಥರ ಹಾಕ್ಕೊಂಡಿರಬೇಕು. ನೋಡಿ, ನಾನು ಡ್ರೈ ಮಾಡ್ಕೊಂಡಿಲ್ಲ ಪ್ಯಾಕು, ಶೈನಿಂಗ್ ಇದೆ. ಸೊ ಇದರಲ್ಲಿ ನಾನು ಬಳಸಿರೋದು ನಮ್ಮ ಕಸ್ತೂರಿ ಅರ್ಶಿನ. ಈ ಕಸ್ತೂರಿ ಅರ್ಶಿನ ನಾನು ಹೇಳಿದ್ದೀನಿ ಎಷ್ಟು ಹಾಕಬೇಕು ಅಂತ. ಮೊಸರು ಫ್ರಿಜ್ಜಲ್ಲಿ ಇಡಬೇಕು ಅಂತ ಹೇಳಿದ್ದೀನಿ. ಹಾಲಿನ ಕೆನೆ ಹಾಕಿದ್ದೀನಿ, ಜೇನುತುಪ್ಪ ಹಾಕಿದ್ದೀನಿ. ಡಾಮಿನೇಟಿಂಗ್ ಏನು ಜೇನುತುಪ್ಪ. ಜೇನುತುಪ್ಪ ಹಾಕಿದ ತಕ್ಷಣ ಮುಖದಲ್ಲಿರೋ ಕೂದಲೆಲ್ಲ ಬೆಳ್ಳಕ್ಕಾಗತ್ತಾ ಹೇಮಾ? ನೆವರ್.
ಇಲ್ಲಿ ಹಾಕ್ಕೊಳ್ಬೇಡಿ, ಉಬ್ಬಿಗೆ ಹಾಕ್ಕೊಳ್ಬೇಡಿ, ಇದೆಲ್ಲ ಇದಾಗಲ್ಲ. ಸೊ ಇದು ಒಂದು ನೋಡಿ, ಎಷ್ಟು ಬೇಕೋ ಅಷ್ಟಷ್ಟು ಮಾಡಿಕೊಂಡ್ರೆ ಯಾವುದೂ ಅಷ್ಟೇ ಫ್ರೆಶ್ಶಾಗಿ ಉಪಯೋಗಿಸಿದ್ರೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಸೊ ಇದು ವೈಪ್ ಮಾಡಿ ಒಂದು 8 ನಿಮಿಷ ಇದಿರಲಿ, ಆಮೇಲೆ ಇದನ್ನು ವೈಪ್ ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ಇದು ಎಲ್ಲದಕ್ಕೂ ರೀ ಸ್ಪಾಟ್ ಪಿಗ್ಮೆಂಟೇಷನಿಂದ ಹಿಡಿದು ಚಾಲೆಂಜ್ ಮಾಡಿ ಹೇಳ್ತೀನಿ, ನನ್ನ ಸ್ಕಿನ್ ಟೋನು ಎಷ್ಟು ಚೇಂಜ್ ಆಗಿದೆ ಅಂತ ನನಗೆ ಗೊತ್ತು. ಮೊದಲು ವೀಡಿಯೋಸ್ಗೂ ಈಗ ವೀಡಿಯೋಸ್ ನೋಡಿ, 1.5 ತಿಂಗಳಲ್ಲಿ ನೀವೇ ನೋಡಿ. ನನ್ನ ಫಸ್ಟ್ ವೀಡಿಯೋಸ್ ನಾನು ಈ ಕಸ್ತೂರಿ ಅರ್ಶಿನ ಇಂಟ್ರಡ್ಯೂಸ್ ಮಾಡಿಸಿದೆ ಪಿಗ್ಮೆಂಟೇಷನ್ ಇದೆ ಅಂತಾಗ 1.5 ತಿಂಗಳು ಮುಂಚೆ. ಆವಾಗ ನನ್ನ ಸ್ಕಿನ್ ಟೋನ್ ನೋಡಿ, ಇವಾಗ ನನ್ನ ಸ್ಕಿನ್ ಟೋನ್ ನೋಡಿ. ಸೊ ಇದು ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಆಲ್ಮೋಸ್ಟ್ ನಾನು 10 ಮಿನಿಟ್ಸ್ ಬಿಟ್ಟಿದೆ. ನನ್ನ ಮುಖ ಏನಾರು ಅರ್ಶಿನ ಆಗಿದೆಯಾ ನೀವೇ ನೋಡಿ. ಮತ್ತು ನನ್ನ ಪ್ಯಾಕ್ ನೋಡಿ ಎಷ್ಟು ತಿನ್ನಾಗಿದೆ ಅಂತ. ಸೊ ಅಷ್ಟು ತಿನ್ನಾಗಿರಬೇಕು ಪ್ಯಾಕು. ಕೆಲವರು ತಿಕ್ಕಾಗಿ ಹಾಕ್ತಾರೆ, ದಯವಿಟ್ಟು ತಿಕ್ಕಾಗಿ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಸ್ಕಿನ್ನೊಳಗೆ ಅದು ಪೆನಿಟ್ರೇಟ್ ಆಗಬೇಕು. ನನ್ನ ಸ್ಕಿನ್ ಏನಾದ್ರು ಎಲ್ಲೋ ಆಗಿದೆಯಾ ನೀವೇ ನೋಡಿ. ಸೊ ಈಗ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಹೆಚ್ಚೆಚ್ಚು ಏನಾದ್ರು ಡೌಟ್ಸ್ ಇದ್ದರೆ ಅದು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ವೀಕ್ಲಿ ಅಟ್ಲೀಸ್ಟ್ 4 ಟೈಮ್ಸ್ ಮಾಡಿಕೊಡಿ, ಏನೂ ಆಗಲ್ಲ. ಇದು ಕಸ್ತೂರಿ ಅರ್ಶಿನ ನಾವು ಬಳಸ್ತಿರೋದು, ಅದು ಆಯುರ್ವೇದಿಕ್ ಶಾಪಲ್ಲಿ ಅಂದರೆ ಅದಕ್ಕೆ ಎಷ್ಟು ಮೆಡಿಸಿನಲ್ ವ್ಯಾಲ್ಯೂ ಆ್ಯಡ್ ಮಾಡಿರ್ತಾರೆ. ಸೊ ನೀವು ಅಡುಗೆ ಮನೆಯಲ್ಲಿರೋ ಅರ್ಶಿನನೂ ಉಪಯೋಗಿಸಿ, ಇದು ಉಪಯೋಗಿಸಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೋಡಿ, ವಿತೌಟ್ ಲೈಟ್ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಿ ಬರಲ್ಲ. Thank you for watching.